ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ರೀ puliyogare ರೀ. ಈ puliyogare ವಿಡಿಯೋ ಯಾವ ರೀತಿ ಮಾಡೋದಂತ ನಾನು ನಿಮ್ಗೆ ತೋರಿಸ್ತೀನಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮತ್ತು ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಸ್ನೇಹಿತರೆ, ಇದು puliyogare ಯಾವ ರೀತಿ ಮಾಡೋದಂತ ವೀಕ್ಷಣೆ ಮಾಡೋಣಂತ ಬರ್ರಿ. ಸ್ನೇಹಿತರೆ, ಇವತ್ತಿನ ದಿವಸ ನೋಡ್ರಿ puliyogare ಮಾಡ್ಕೊಳಕ ಎಲ್ಲಾ ರೀತಿ ಪದಾರ್ಥಗಳು ಇಟ್ಕೊಂಡು ನಾವೀಗ. ಈಗ ಸ್ನೇಹಿತರೆ, puliyogare ಮಸಾಲೆ ಮಾಡ್ಕೊಳಕ ಅದಕ್ಕೆ puliyogare ಮಾಡ್ಕೊಳಕ್ ಮಸಾಲೆ ಬೇಕಿರಲ್ಲ, ಅದ್ರ ಸಂಬಂಧ ನೋಡ್ರಿ ತವೆ ಬಂದ್ ಬರ್ಸಮೆ ಇಟ್ಟಿರಿ. ಈಗ ನೋಡ್ರಿ ಹವೇಜ್ ಏನೈತಿ ಹುರ್ಕೋತೀರಿ ಅದ್ರಾಗ. ಈಗ ಮಸಾಲೆ ಮಾಡ್ಕೊಳ್ರಿ. ಮೊದಲು ಫಸ್ಟ್ puliyogare ಮಾಡ್ಕೋಕಾರ ಮಸಾಲೆ ಬೇಕ್ರಿ. ಮಸಾಲೆ ತಯಾರು ಮಾಡ್ಕೊಳ್ರಿ. ಹವೇಜ್ ನೋಡ್ರಿ ಉರಿತೀವಿ. ಈಗ ಧನಿಯಾ ಅಂತಾರ ಅದಕ್ಕೆ ರೀ. ಹವೇಜಕ್ಕ ಉರಿ ಏನೈತಿ ಮೀಡಿಯಂ ಇರ್ಬೇಕ್ರಿ. ಬರ್ಸನ್ ಉರಿ ಯಾವಾಗಲೂ ಮೀಡಿಯಂ ಇಟ್ಕೊಂಡು ಧನಿಯಾ ಏನೈತಿ ಹುರ್ಕೋಬೇಕ್ರಿ ಅದನ್ನ. ಸ್ನೇಹಿತರೆ ನೋಡ್ರಿ, ಈಗ ಧನಿಯಾ ಏನೈತಿ ಹವೇಜ ಸಂಪೂರ್ಣವಾಗಿ ಇದನ್ನಾಗ್ಯಾವ್ರಿ, ಈಗ ಕೆಂಪಗೆ ಆಗ್ಯಾವ್ರಿ. ಈಗ ತೆಗೀನ್ರಿ ಅದನ್ನ. ಸ್ನೇಹಿತರೆ ನೋಡ್ರಿ, ಈಗ ಕಡ್ಲಿ ಬೇಳೆ ರೀ, ಕಡ್ಲಿ ಬೇಳೆ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಆ ಮಸಾಲೆ ಮಾಡ್ಕೊಳಕ್ ಎಷ್ಟು ಬೇಕು ಅಷ್ಟು ಹಾಕೊಳ್ಳೋದ್ರಿ, ಜಾಸ್ತಿ ಹಾಕೊಳ್ಳೋಲ್ಲ, ಅದಕ್ಕೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳೋದು. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಇವು ಕೂಡ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಳೋದ್ರಿ. ಈಗ ಒತ್ತಬಾರ್ದ್ರಿ ಕಡ್ಲಿ ಬೇಳೆ ರೀ. ಅಜ್ಮಾಸ್ ಒಂದ್ 3 ಸ್ಪೂನ್ ಹಾಕೊಂಡಿವ್ರಿ. ಈಗ ಫ್ರೈ ಮಾಡ್ಕೊಂಡ್ರಿ ಚೆನ್ನಾಗಿ ಅದನ್ನ. ಈಗ ನೋಡ್ರಿ ಕಡ್ಲಿ ಬೇಳೆ ಕೆಂಪಗಾದ್ರಿ. ಈಗ ತೆಗಿತಿ ನೋಡ್ರಿ, ಚೆನ್ನಾಗಿ ಫ್ರೈ ಆಗೈತಿ. ಈಗ ಸ್ನೇಹಿತರೆ ಉದ್ದಿನ ಬೇಳೆ ರೀ, ಉದ್ದಿನ ಬೇಳೆ ಸುಮಾರು 2 ಅಥವಾ 3 ಸ್ಪೂನ್ ಹಾಕೊಳ್ಳೋದ್ರಿ. ಈಗ ಸ್ನೇಹಿತರೆ ಇದನ್ನ ಕೂಡ ಕೆಂಪಗಾಗೋವರೆಗೂ ಹುರ್ಕೋತೀರಿ. ಮತ್ತಿದು puliyogare ಮಸಾಲೆ ಏನಂತಿಲ್ಲ ಸ್ನೇಹಿತರೆ, ಈಗ ನಮ್ಗೆ puliyogare ಮಾಡ್ಕೊಳಕ ಎಷ್ಟು ಬೇಕು ಅಷ್ಟೇ ನಾವು ಅದನ್ನ ತಯಾರು ಮಾಡ್ಕೊಳತ್ತೀವಿ. ನೀವು ಬೇಕಾದ್ರೆ ಏನೈತಿ ಹೆಚ್ಚಿಗೆ ಬೇಕಾದ್ರೆ puliyogare ಮಸಾಲೆ ಮಾಡ್ಕೊಂಡು ತೆಗೆದಿಟ್ಕೋಬಹುದು ಸ್ನೇಹಿತರೆ. ಸ್ನೇಹಿತರೆ ಉದ್ದಿನ ಬೇಳೆ ನೋಡ್ರಿ ಫ್ರೈ ಆಗೈತಿ. ಈಗ ಅದು ಪೂರ್ತಿ ಕೆಂಪಗಾಗೈತಿ ನೋಡ್ರಿ. ಈಗ ತೆಗಿತಿ ನೋಡ್ರಿ ಪ್ಲೇಟಿಗೆ. ಉದ್ದಿನ ಬೇಳೆ, ಕಡ್ಲಿ ಬೇಳೆ ಮತ್ತು ಅವೇಜ ಅವತರ ಫ್ರೈ ಮಾಡ್ಕೊಂಡಿವಿ ಈಗ ಮಸಾಲೆ ಮಾಡ್ಕೊಳ್ಳೋ ಸಂಬಂಧ. ಈಗ ನೆಕ್ಸ್ಟ್ ನೋಡ್ರಿ, ಈಗ ಮೆಂತಿ ಹಾಕೋತಿ ನೋಡ್ರಿ, ಮೆಂತಿ ಫ್ರೈ ಮಾಡ್ಕೋತೀವಿ ಈಗ. ಅವು ಕೂಡ ಅದರಂತೆ ಕೆಂಪಗಾಗಬೇಕು. ಈಗ ಕಡ್ಲಿ ಬೇಳೆ, ಉದ್ದಿನ ಬೇಳೆ, ಹವೇಜ್ ಯಾವ ರೀತಿ ಕೆಂಪಗಾಗೈತಿ ಇವು ಕೂಡ ಕೆಂಪಗಾಗ್ಬೇಕ್ರಿ. ಇದೊಂದು ಒಂದು ಸ್ಪೂನ್ ಹಾಕೊಂಡಿರಿ ನಾವು.
ಮೆಂತೆ ರೀ ಸ್ನೇಹಿತರೆ. ಈಗ ನೋಡ್ರಿ ಮೆಂತೆನೂ ಕೆಂಪಗಾಗೈತ್ರಿ, ಈಗ ತೆಗೆದು ಬಿಡ್ತೀರಿ. ಈಗ ಫ್ರೈ ಆಗೈತ್ರಿ ಚೆನ್ನಾಗಿ ಮೆಂತೆ ಕೂಡ. ನೆಕ್ಸ್ಟ್ ನೋಡ್ರಿ ಜೀರಿಗೆ ಹಾಕೋತೀವಿ. ಈಗ ಜೀರಿಗೆ ಏನೈತಿ 1 ಅಥವಾ 2 ಸ್ಪೂನು ಇಲ್ಲ 3 ಸ್ಪೂನ್ ಕೂಡ ಹಾಕೋಬಹುದು. ಜೀರಿಗೆ ಅಳತೆ ತಕ್ಕಂತೆ ಹಾಕೋಬೇಕ್ರಿ. ಈಗ ಇವು ಕೂಡ ಕೆಂಪಗಾಗೋವರೆಗೂ ಹುರ್ಕೋತೀರಿ ಚೆನ್ನಾಗಿ. ಮೆಣಸು ಕೂಡ ಹಾಕೋತೀವಿ. ಜೀರಿಗೆ ಒಳಗ ಮೆಣಸು ಹಾಕೊಂಡು ಮೆಣಸು ಮತ್ತ ಜೀರಿಗೆ ಎರಡು ಫ್ರೈ ಮಾಡ್ಕೋತೀರಿ ಒಮ್ಮೆ ರೀ. ಸ್ವಲ್ಪ ಬಿಸಿ ಆದ್ರೆ ಸಾಕ್ರಿ ಇವು ಎರಡು ಕೂಡ. ಈಗ ಉದ್ದಿನ ಬೇಳೆ ಕಡಲೆ ಬೇಳೆ ಅಷ್ಟೇನು ಹುರ್ಕೋಬೇಕತ್ತೇನಿಲ್ಲ, ಸ್ವಲ್ಪ ಬಿಸಿ ಆದ್ರೆ ಸಾಕು. ಎಳ್ಳು ಹಾಕೊಳತ್ತೀವಿ ನೋಡ್ರಿ, ಒಂದ್ 3 ಸ್ಪೂನ್ ಎಳ್ಳು ಹಾಕೊಂಡಿವಿ ಈಗ ಒಳಗಡೆ ಅದ್ರಾಗ. ಈಗ ಚೆನ್ನಾಗಿ ಫ್ರೈ ಮಾಡ್ಕೋತೀವಿ ಈಗ ಅದನ್ನ. ಯಾವುದೇ ಕಾರಣಕ್ಕೆ ಹೊತ್ತು ಬಾರ ಸ್ನೇಹಿತರೆ, ಹೊತ್ತಲಾರ್ದಂಗ ಸಣ್ಣಗ ಮೀಡಿಯಂ ಒಲೆ ಇಟ್ಕೊಂಡು ಮಾಡ್ಕೋಬೇಕ್ರಿ ಇದು. ಈಗ ನೋಡ್ರಿ ಸ್ವಲ್ಪ ಫ್ರೈ ಆಗೋರು ಹುರ್ಕೊಳ್ಳೋಣ. ಈಗ ಎಳ್ಳು ಸಿಡಿಬೇಕ್ರಿ, ಎಳ್ಳು ಸಿಡಿತಂದ್ರ ಫ್ರೈ ಆದಂಗ ಅದು. ಸ್ನೇಹಿತರೆ ನೋಡ್ರಿ ಈಗ ಫ್ರೈ ಆಗೈತಿ. ಈಗ ತೆಗೀನ್ರಿ. ಈಗ ನೆಕ್ಸ್ಟ್ ಇನ್ನ ಕರಿಬೇವು ಹಾಕೋತೀವಿ ನೋಡ್ರಿ. ಕರಿಬೇವು ಕೂಡ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಕೈಯಾಡ್ಸ್ಕೊತ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಒಣ ಎಲೆ ಆಗ್ಬೇಕ್ರಿ. ಈಗ ಹಸಿ ಎಲೆ ಐತ್ರಿಲ್ಲ, ಅದು ಹಸಿ ಎಲೆ ಇದ್ದಿದ್ದು ಒಣ ಎಲೆ ಆಗ್ಬೇಕ್ರಿ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ ಅದನ್ನ. ಈಗ ಸ್ನೇಹಿತರೆ ನೋಡ್ರಿ, ಈಗ ಬ್ಯಾಡಿ ಮೆಣಸಿನಕಾಯಿ, ಒಣ ಮೆಣಸಿನಕಾಯಿ ಹಾಕೋತೀವಿ ಅದ್ರ, ಅಥವಾ ಖಾರ ಮೆಣಸಿನಕಾಯಿ ಸ್ನೇಹಿತರೆ. ಬ್ಯಾಡಿ ಮೆಣಸಿನಕಾಯಿ, ಒಣ ಮೆಣಸಿನಕಾಯಿ, ನಮ್ ಕಡೆ ಸೈಡ್ ಅಂತೂ ಒಣ ಮೆಣಸಿನಕಾಯಿ ಐತಿ, ಖಾರ ಮೆಣಸಿನಕಾಯಿ ಐತಿ ಸ್ನೇಹಿತರೆ. ಬ್ಯಾಡಗಿ ಮೆಣಸಿನಕಾಯಿ ಇರೋದು, ಅದು ಕೂಡ ಫ್ರೈ ಮಾಡ್ಕೋತೀವಿ. ಅಂದಾಜು ಒಂದು 7-8 ಹಾಕೊಂಡ್ರಿ ಬಹುತೇಕ ಅಂದಾಜು ಅಷ್ಟು ಹಾಕೋಬಹುದು. ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ ಅದರ ಒಳಗಡೆ. ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ನೋಡ್ರಿ ಬ್ಯಾಡಿ ಮೆಣಸಿನಕಾಯಿ ಮತ್ತು ಕರಿಬೇವು ಸ್ವಲ್ಪ ಎಣ್ಣೆ ಹಾಕೊಂಡು ಬರ್ಸನೆ ಯಾವಾಗ ಸಣ್ಣ ಇಡ್ಬೇಕ್ರಿ, ಜೋರು ಬೇಡ್ರಿ. ಆ ಕಡೆ ಕಾಟ್ ಎಳುವ ಸಂಭವ ಇರ್ತೈತಿ, ಸಣ್ಣಂಗಿಟ್ಟು ಹುರ್ಕೋಬೇಕ್ರಿ ಅದನ್ನ ಚೆನ್ನಾಗಿ. ಈಗ ಕರಿಬೇವು ಎಲೆ ನೋಡ್ರಿ ಸ್ನೇಹಿತರೆ, ಅವು ಪೂರ್ತಿ ಒಣಗಬೇಕು. ಒಣಗ್ಬೇಕಂದ್ರೆ ಯಾವ ರೀತಿ ಗೊತ್ತಂದ್ರೆ ಕೈಯಲ್ಲಿ ಮುರಿಬೇಕ್ರಿ ಅದು, ಆ ರೀತಿ ಪೂರ್ತಿ ಇದನ್ನ ಆಗ್ಬೇಕ್ರಿ ಅದು. ವಾಸನೆ ಬರಾಕತೈತಿ ಈಗ ಕರಿಬೇವು, ಅದು ಒಗ್ಗರಣೆ ವಾಸನೆ ಬರಾಕತ್ ನೋಡ್ರಿ ಈಗ ಕರಿಬೇವು ಮಸಾಲೆ ಇದ್ರಿ ಈಗ. ಸ್ನೇಹಿತರೆ ನೋಡ್ರಿ ಈಗ ಬ್ಯಾಡಿಗೆ ಮೆಣಸಿನಕಾಯಿ ಮತ್ತ್ ಕರಿಬೇವ ಚೆನ್ನಾಗಿ ಫ್ರೈ ಆಗೈತ್ರಿ ಈಗ. ಈಗ ಒಂದ್ ಪ್ಲೇಟಿಗೆ ತೆಗೀನ್ರಿ. ಒಣ ಕೊಬ್ಬರಿ ಹಾಕೋದು ಸ್ನೇಹಿತರೆ, ಒಣ ಕೊಬ್ಬರಿ ಕೂಡ ಫ್ರೈ ಮಾಡ್ಕೊಳ್ಳೋದು ಚೆನ್ನಾಗಿ. ಸ್ವಲ್ಪ ಅದರ ಎಣ್ಣೆ ಹಾಕೊಂಡ್ರಿ, ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡ್ರಿ. ಒಣ ಕೊಬ್ಬರಿ ಏನಂತಲ್ಲ ಸ್ನೇಹಿತರೆ, ಸ್ವಲ್ಪ ಕೆಂಪಗಾಗಬೇಕು. ಕೆಂಪಗಾಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳ್ರಿ ಅದನ್ನ. ಸ್ನೇಹಿತರೆ ನೋಡ್ರಿ ಈಗ ಕೆಂಪಗೆ ಐತಿ, ಈಗ ಫ್ರೈ ಆಗೈತಿ. ಈಗ ತೆಗೀನ್ರಿ. ಮಸಾಲೆ ಮಾಡ್ಕೊಳಕ ಸಾಸಿವೆ ಹಾಕೊಳ್ಳೋಣ್ರಿ. ಸಾಸಿವೆ ಹಾಕೊಂಡು ಅದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಸಾಸಿವೆ ಸಪ್ರೇಟ್ ಹುರ್ಕೊಳಕತ್ತೀವಿ. ಸಾಸಿವೆ ಹುರ್ಕೊಂಡಿವಿ, ಅದು ಕೂಡ ಒಂದ್ ಪ್ಲೇಟಿಗೆ ತೆಗೀನ್ರಿ. ಈಗ ಸ್ನೇಹಿತರೀಗ ಇದನ್ನ ಮಿಕ್ಸರ್ ಕಚ್ಚೋಣ್ರಿ. ಮಸಾಲೆ ಮಾಡ್ಕೊಳ್ಳೋ ಸಂಬಂಧ ಮಿಕ್ಸರ್ ಕಚ್ಚೋಣ. ಎಲ್ಲ ಹುರ್ಕೊಂಡಿರಲ್ಲ, ಅದನ್ನ ಒಟ್ಟು ಹಾಕೊಂಡು ಮಿಕ್ಸರ್ ಕಚ್ಚೋಣ್ರಿ ಸ್ನೇಹಿತರೆ. ಸ್ನೇಹಿತರೆ ಈಗ ಹಿಂಗ್ ಹಾಕೊಂಡ್ರಿ. ಈಗ ಒಂದು ಸ್ಪೂನ್ ಅಷ್ಟು ಹಿಂಗ್ ಹಾಕೊಳಕತ್ತೀವಿ.
ಎಲ್ಲ ಹುರ್ಕೊಂಡಿದ್ದು ಫ್ರೈ ಮಾಡ್ಕೊಂಡು ನೋಡ್ರಿ, ಮಸಾಲೆ ಯಾವ ಟೈಪ್ ಕಾಣಕತ್ತೈತಿ, ತುಂಬಾ ಸುಂದರ ಕಾಣಕತ್ತಲ್ಲ. ಈಗ ಒಳಗಡೆ ಹಿಂಗ್ ಹಾಕೊಂಡಿರಿ. ಈಗ ಇದನ್ನ ಮಿಕ್ಸರ್ ಕಚ್ಕೊಂಡ್ಬರ್ತೀರಿ. ಮಿಕ್ಸರ್ ಕಚ್ಕೊಂಬಂದು ಪೂರ್ತಿ ಇದ್ ಮಾಡ್ಕೊಂಡ್ಬರ್ತೀರಿ. ಈಗ ಸಾಸಿವೆ ಒಂದ್ ಹಾಕೋತೀರಿ ನೋಡ್ರಿ. ಈಗ ಸಾಸಿವೆ ಎಲ್ಲಾ ಪದಾರ್ಥ ಹುರ್ಕೊಂಡ ಪದಾರ್ಥ ಏನೈತಿ ಮಿಕ್ಸರ್ ಕಚ್ಕೊಂಡ್ಬರ್ತೀರಿ. ಒಂದ್ ಸ್ಪೂನ್ ಉಪ್ಪು ಬೇರೆ ಹಾಕೊಂಡ್ರಿ. ಈಗ ಏನೈತಿ ಮಿಕ್ಸರ್ ಕಚ್ಕೊಂಡ್ಬರ್ತೀರಿ. ಈಗ ಸ್ನೇಹಿತರೆ ನೋಡ್ರಿ, ಈಗ ಮಸಾಲಾ ಪೌಡರ್ ಯಾವ ರೀತಿ ಮಿಕ್ಸರ್ ಕಚ್ಕೊಂಡ್ ಸ್ನೇಹಿತರೆ, ಈ ಪೂರ್ತಿ ನೈಸ್ ಆಗೈತ್ರಿ. ಈಗ ಮುಂದ ಏನ್ ಮಾಡ್ಕೊಳ್ಳೋದು ನೋಡೋಣ್ರಿ. ಈಗ ನೆಕ್ಸ್ಟ್ ಇನ್ನ ಕೊಬ್ಬರಿ ಐತ್ರಲ್ಲ ಹುರ್ಕೊಂಡಿದ್ರಲ್ಲ, ಅದ್ ಮಿಕ್ಸರ್ ಕಚ್ಕೊಂಬರೋಣ್ರಿ. ಸ್ನೇಹಿತರೆ, ಒಣ ಕೊಬ್ಬರಿ ನೋಡ್ರಿ ಮಿಕ್ಸರ್ ಕಚ್ಕೊಂಡ್ ಬಂದಿವಿ. ಇನ್ ಮುಂದೆ ನೆಕ್ಸ್ಟ್ ಏನೈತಿ ಒಗ್ಗರಣೆ ಮಾಡ್ಕೊಂಡ್ರಿ. ಸ್ನೇಹಿತರೆ, ಮಸಾಲೆ ಪುಡಿ ಏನೈತಿ ಒಗ್ಗರಣೆ ತಯಾರು ಮಾಡ್ಕೊಂಡ್ರಿ. ಈಗ ನೋಡ್ರಿ ಎಣ್ಣೆ ಹಾಕೊಳಕತ್ತೀನಿ. ಈಗ ಸ್ನೇಹಿತರೆ ಎಣ್ಣೆ ಕಾದೈತಿ. ಈಗ ನೋಡ್ರಿ ಕಡ್ಲಿ ಬೇಳೆ ಹಾಕೋತೀನಿ. ಕಡ್ಲಿ ಬೇಳೆ ಫ್ರೈ ಮಾಡ್ಕೊತೀವ್ರಿ. ಉದ್ದಿನ ಬೇಳೆ ಹಾಕೋತೀವಿ ನೋಡಿ ಸ್ನೇಹಿತರೆ. ಕಡ್ಲಿ ಬೇಳೆ ಉದ್ದಿನ ಬೇಳೆ ಹಾಕೊಂಡಿರಿ ಈಗ ಫ್ರೈ ಮಾಡ್ಕೊಳ್ಳೋ ಸಂಬಂಧ. ಈಗ ನೋಡ್ರಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದಿನ. ಈಗ ನೋಡ್ರಿ ಬಿಳಿ ಎಲ್ಲ ಹಾಕೊಳತ್ತೀವಿ. ಈಗ ಕಡ್ಲಿ ಬೇಳೆ ಉದ್ದಿನ ಬೇಳೆ ಬಿಳಿ ಎಲ್ಲ ಹಾಕೊಂಡಿವ್ರಿ. ಈಗ ನೋಡ್ರಿ ಎಲ್ಲಿ ಎಲ್ಲಿ ಸಿಡಿ ಹಾಕತ್ತಿ ನೋಡ್ರಿ, ಎಲ್ಲಿ ಸಿಡಿ ಹಾಕತ್ತೀವಿ ಅಂದ್ರ ಫ್ರೈ ಅದು ಅಂದರ್ತಾರೆ. ಚಿಲ್ಲಿ ಪೌಡರ್ ಹಾಕೊಳತ್ತೀವಿ ಸ್ನೇಹಿತರೆ, ಕೆಂಪು ಪುಡಿ. ಇದು ಕಲರ್ಗೋಸ್ಕರ ಹಾಕೋದ್ರಿ. ಸ್ವಲ್ಪ ಒಂದು ಟೀ ಸ್ಪೂನ್ ಅಷ್ಟ ಅರಿಶಿನ ಪುಡಿ ಹಾಕೊಳ್ಳೋದ್ರಿ. ಅರಿಶಿನ ಪುಡಿ ಹಾಕೊಂಡು ಈಗ ನೋಡ್ರಿ ಒಗ್ಗರಣೆ ತಯಾರಾಕತೈತಿ. ಈ ಒಗ್ಗರಣೆ ಎದಕ್ಕಂದ್ರ ಮಸಾಲೆ ಪೌಡರ್ ಒಗ್ಗರಣೆ ಹಾಕಾಕ್ರಿ. ಹುರಿದ ಶೇಂಗಾ ರೀ, ಕಡಲೆ ಬೀಜನ ಹುರ್ಕೊಂಡಿರ್ಲ ಅದು ಕೂಡ ಹಾಕೊಳಕತ್ತೀವ್ರಿ. ಈ ಮಸಾಲೆ ತಯಾರು ಮಾಡ್ತಾರದು ಇದಕ್ರಿ, ಒಗ್ಗರಣೆ ಮಾಡತ್ತಾರದು ಮಸಾಲಾ ಪೌಡರ್ ನೋಡ್ರಿ. ಈಗ ಮಸಾಲಾ ಪೌಡರ್ ಒಗ್ಗರಣೆ ಸ್ನೇಹಿತರೆ ನೋಡ್ರಿ ಎಟ್ ನೈಸ್ ಆಕತಿ. ಈಗ ಸೂಪರ್ ಆಕತಿ. ಪೂರಾ ಮಿಕ್ಸಿ ಮಾಡ್ಕೋಬೇಕು, ಚೆನ್ನಾಗಿ ಪೂರ್ತಿ ಮಿಕ್ಸ್ ಮಾಡ್ಕೋಬೇಕು. ಈ ಒಗ್ಗರಣೆನ ಒಂದು ಇದು ನೆನಪು ಬರ್ತೈತ್ರಿ, ಏನಂತಾರ ನುಡಿಮುತ್ತು ನೆನಪು ಬರ್ತದೆ ಸ್ನೇಹಿತರೆ. ಆ ನುಡಿಮುತ್ತು ನಾನು ನಿಮ್ಗೆ ಹೇಳ್ತೀನಿ ಈಗ. ಸಾರಿನ ರುಚಿ ಒಗ್ಗರಣೆಯಲ್ಲಿ ಇರುವಂತೆ ಸಂಸಾರದ ಸವಿ ಕಟ್ಟಿಕೊಂಡ ಹೆಣ್ಣಿನಲ್ಲಿರಬೇಕು. ಗಂಡ ಗುಂಡುಕಲ್ಲು, ಆದ್ರೆ ಹೆಂಡತಿ ಅಡಿಗಲ್ಲು. ಅಡಿಗಲ್ಲು ಭದ್ರವಾಗಿದ್ರೆ ಗುಂಡುಕಲ್ಲು ಆಡುವುದು. ಅನುಕೂಲವಂತ ಹೆಂಡತಿ ಇದ್ದರೆ ಸಂಸಾರ, ಇಲ್ಲದಿದ್ದರೆ ಅದು ಏನಾಕತ್ರದು ನಿಸ್ಸಾರ. ಎರಡ್ ಚಂದ ಅರ್ಥ ಐತಿ ನೋಡ್ರಿ ಸ್ನೇಹಿತರೆ. ಈ ಒಗ್ಗರಣೆ ನಾನು ನುಡಿಮುತ್ತು ನೆನಪಿಗೆ ಬತ್ರಿ ಸ್ನೇಹಿತರೆ. ನೋಡ್ರಿ ಈಗ ಮಸಾಲೆ ಪೌಡರ್ ನೋಡ್ರಿ ಯಾವ ರೀತಿ ತಯಾರು ಮಾಡ್ಕೊಳತ್ತೀವಿ. ಈಗ ಹೊರಗಡೆ ನೀವು ಮಾರ್ಕೆಟ್ ತೊಗೊಂಬರ್ತಿರಲ್ಲ, ಅದೇ ಟೈಪ್ ಮನೆಯಲ್ಲಿ ನೋಡ್ರಿ. ಇದು ಪುಳಿಯೋಗರೆ ಮಸಾಲಾ ಪೌಡರ್ ರೀ ಸ್ನೇಹಿತರೆ, ಯಾವ ರೀತಿ ತಯಾರು ಮಾಡ್ಕೊಳತ್ತೀವಿ. ಈ ಸ್ಟೆಪ್ ಬೈ ಸ್ಟೆಪ್ ಸ್ಕಿಪ್ ಮಾಡ್ಲಾರ ಪೂರ್ತಿ ನೋಡ್ರಿ, ಸ್ಕಿಪ್ ಮಾಡ್ಲಾರ ಪೂರ್ತಿ ನೋಡಿ, ವಿಡಿಯೋ ಸ್ಕಿಪ್ ಮಾಡ್ಲಾರ ಪೂರ್ತಿ ನೋಡಿ. ಈ ರೀತಿ ಒಗ್ಗರಣೆ ನೀವು ತಯಾರು ಮಾಡ್ಕೋಬಹುದು. ಎಷ್ಟ್ ಮಸ್ತ್ ಹತ್ರಲೆ ಮಸಾಲಾ ಪೌಡರ್ ಈಗ ತಯಾರಾಗೈತ್ರಿ. ಈಗ ಒಂದ್ ಇದಕ್ಕ ತಕೊಳ್ಳೋಣ್ರಿ ಅದನ್ನ ಸ್ನೇಹಿತರೆ. ನೋಡ್ರಿ ಈಗ ಇದು ಪುಳಿಯೋಗರೆ ಮಾಡ್ಕೊಳ್ಳೋ ಸಂಬಂಧ ಅನ್ನ ಏನೈತಿ ಮುಂಚಿತವಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದೀರಿ ನಾವು. ಈಗ ನೋಡ್ರಿ ಪುಳಿಯೋಗರೆ ಮಾಡ್ಕೊಳ್ಳೋಣ ನೆಕ್ಸ್ಟ್ ಇನ್. ಈಗ ಪುಳಿಯೋಗರೆ ಮಾಡ್ಕೊಳಕ ಎಣ್ಣೆ ಹಾಕೊಳ್ಳೋಣ್ರಿ.
ಎಣ್ಣೆ ನೋಡ್ಕೊಂಡು ಹಾಕೋಬೇಕ್ರಿ. 1 ಅಥವಾ 2 ಸ್ಪೂನ್ ಎಣ್ಣೆ ಹಾಕೊಳ್ಳೋದು. ಎಣ್ಣೆ ಕಾಯ್ಬೇಕ್ರಿ. ಈಗ ಎಣ್ಣೆ ಕಾದೈತಿ. ಈಗ ಸ್ವಲ್ಪ ಸಾಸಿವೆ ಹಾಕೊಂಡು ನೋಡೋಣ್ರಿ ಎಣ್ಣೆ ಕಾದೈತನ. ಕಾದೈತ್ ನೋಡಿ ಸ್ನೇಹಿತರೆ, ಸಾಸಿವೆ ಚಟಪಟ ಚಟಪಟ ಅನ್ನಕತ್ತೀವಿ. ಈಗ ಎಣ್ಣೆ ಕಾದೈತ್ರಿ. ಈಗ ಜೀರಿಗೆ ಹಾಕೊಳ್ಳೋಣ್ರಿ. ಈಗ ಸಾಸಿವೆ ಜೀರಿಗೆ ಹಾಕೊಂಡಿರ್ವಿ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಿ ಅದನ್ನ. ಉದ್ದಿನ ಬೇಳೆ ಹಾಕೋತೀವಿ ನೋಡ್ರಿ. ಈಗ ಪುಳಿಯೋಗರೆ ಮಸಾಲೆ ಒಳಗ ಐತ್ರಿ ಉದ್ದಿನ ಬೇಳೆ, ಕಡ್ಲಿ ಬೇಳೆ ಐತ್ರಿ. ಆದ್ರೂ ಮತ್ತೆ ಹಾಕೊಳತ್ತೀವಿ ನಾವು ಉದ್ದಿನ ಬೇಳೆ, ಕಡ್ಲಿ ಬೇಳೆ. ಈಗ ಕಡ್ಲಿ ಬೇಳೆ ಹಾಕೊಂಡಿ ನೋಡ್ರಿ. ಈಗ ಕರ್ಬೇವು ನೋಡ್ರಿ, ಕರ್ಬೇವು ಹಾಕೋತೀವಿ. ಈಗ ಫ್ರೈ ಮಾಡ್ಕೊಂಡ್ರಿ. ಈಗ ಬರ್ಸನ ಒಲಿ ಏನೈತಿ ಸ್ವಲ್ಪ ಮೀಡಿಯಂ ಇಟ್ಕೋಬೇಕ್ರಿ. ಹುರಿದ ಶೇಂಗಾ ರೀ, ಕಡಲೆ ಬೀಜ ಹುರಿದ ಶೇಂಗಾ ಹಾಕೊಂಡಿರಿ. ಈಗ ಅದನ್ನು ಕೂಡ ಫ್ರೈ ಮಾಡ್ಕೊಂಡ್ರಿ. ಈಗ ಹುಣಸೆ ಹಣ್ಣು ನೋಡ್ರಿ, ಹುಣಸೆ ಹಣ್ಣು ನೀರಾಗ ಇಟ್ಟಿದೀವಿ, ಹುಣಸೆ ಹಣ್ಣು ರಸ ಹಾಕೋತೀರಿ ನಾವೀಗ. ಈ ಪುಳಿಯೋಗರೆ ಏನೈತಿ ಹುಳಿ ಬೇಕ್ರಿ, ಹುಣಸೆ ಹಣ್ಣು ಇದ್ರನ ರುಚಿ ರಚನೆ ಐತ್ರಿ, ಟೇಸ್ಟ್ ರೀ. ಅದಕ್ಕೆ ನೋಡ್ರಿ ಈಗ ಹುಣಸೆ ಹಣ್ಣು ಹುಳಿ ಹಾಕೊಂಡಿವಿ, ರಸ ಹಾಕೊಂಡಿ ಸ್ನೇಹಿತರೆ. ಈಗ ಫ್ರೈ ಮಾಡ್ಕೊಂಡ್ರಿ. ಈಗ ನೋಡ್ರಿ ಒಗ್ಗರಣೆ ಸೌಂಡ್ ಯಾವ ರೀತಿ ಬರ್ತಾ ಇದೆ, ನನಗತ್ರ ಬರತ್ತಿ. ಬೆಲ್ಲ ಹಾಕೊಳ್ಳೋ ಸ್ನೇಹಿತರೆ. ಈಗ ಇದು ಬೆಲ್ಲ ಏನೈತಿ ಸ್ನೇಹಿತರೆ, ಸಾವಯವ ಬೆಲ್ಲ ಸ್ನೇಹಿತರೆ. ಇದು ಯಾವುದೇ ಕೆಮಿಕಲ್ ಹಾಕಿಲ್ಲ ಇದ್ರಾಗ. ನಾವು ಪ್ರತಿಯೊಂದು ಅಡಿಗೆಗಳು ಏನೈತಿ ಸಾವಯವನ ಉಪಯೋಗಿಸ್ತೀರಿ. ಕೆಮಿಕಲ್ ಹಾಕಿರೋದು ನಾವು ಯಾವಾಗಲೂ ಉಪಯೋಗಿಸಂಗಿಲ್ಲ. ಮತ್ತು ಅಡಿಗೆಗೆ ಯಾವ ಐತಿ ಎಲ್ಲ ಸಾವಯವ ಉಪಯೋಗಿಸ್ಬೇಕು ಸ್ನೇಹಿತರೆ. ಅರಸಿನ ಪುಡಿ 1 ಟೀ ಸ್ಪೂನ್ ಹಾಕೊಂಡಿವ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. 1 ಅಥವಾ 2 ಸ್ಪೂನ್ ನೋಡ್ಕೊಂಡು ಹಾಕೋದ್ರಿ. ಈಗ ಫ್ರೈ ಮಾಡ್ಕೊಂಡ್ರಿ. ಉಪ್ಪು ಹಾಕಿದ ಬಳಿಕ ಏನೈತಿ, ಬೆಲ್ಲ ಹಾಕಿದ ಬಳಿಕ ಏನೈತಿ, ಹುಣಸೆ ಹಣ್ಣ ಇದನ್ನ ಐತ್ರಲ್ಲ, ರಸ ಐತ್ರಲ್ಲ, ಹುಣಸೆ ಹಣ್ಣು ರಸ ಹಾಕೊಂಡ್ವಿ, ಕಡಲೆ ಬೀಜ ಹಾಕೊಂಡ್ವಿ, ಸಾಸಿವೆ, ಜೀರಿಗೆ, ಇದನ್ನ ಕರಿಬೇವು ಎಲ್ಲ ಹಾಕೊಂಡಿರ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಿ. ಈಗ ಸ್ನೇಹಿತರೆ ಮಸಾಲ ಪೌಡರ್ ಮಾಡ್ಕೊಂಡಿರಲ್ಲ, ಪುಳಿಯೋಗರೆ ಮಸಾಲ ಪೌಡರ್ ಮಾಡ್ಕೊಂಡಿರಲ್ಲ, ಅದನ್ನ ಹಾಕೋತಿ ನೋಡ್ರಿ. ಈಗ ಅನ್ನಕ್ಕ ಎಷ್ಟು ಬೇಕು ಅಷ್ಟೇ ಹಾಕೊಂಡ್ರಿ. ಈಗ ಉಳಿದ ಏನೈತಿ ತೆಗೆದಿಡಾಕ್ ಬರ್ತೈತಿ ನೋಡ್ರಿ. 2 3 3 ಸ್ಪೂನ್ ಹಾಕೊಂಡಿ ನಾವ್ ಈಗ ಮಸಾಲೆ ರೀ. ಈಗ ಈ ಮಸಾಲೆ ಯಾವ ರೀತಿ ಮಾಡಿ ಅಂತ ನಾವು ನಿಮ್ಗೆ ತೋರಿಸಿದ್ರಿ ಸ್ನೇಹಿತರೆ, ಅದೇ ರೀತಿ ನೀವು ಮಸಾಲೆ ಮಾಡ್ಕೋಬೇಕು, ಮಸಾಲೆ ತಯಾರು ಮಾಡ್ಕೋಬೇಕು. ಈಗ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಇನ್ನೂ ವಿಡಿಯೋ ಐತಿ. ಮತ್ತು ನಮ್ದು ಚಾನಲ್ದಾಗ ಸಾಕಷ್ಟು ವಿಡಿಯೋಗಳದಾವು, ಯಾರು ನೋಡಿಲ್ಲ ದಯವಿಟ್ಟು ವೀಕ್ಷಣೆ ಮಾಡ್ಕೊಂಬರ್ರಿ. ಈಗ ಅನ್ನ ಹಾಕೋತೀನಿ ಸ್ನೇಹಿತರೆ. ಈಗ ಮಾಡಿಟ್ಟಂತ ಅನ್ನ ರೈಸ್ ಹಾಕೊಳಕತ್ತೀವಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ಈಗ ನೋಡ್ರಿ ಯಾವ ರೀತಿ ಮಿಕ್ಸ್ ಮಾಡ್ಕೊಳಕತ್ತೀವಿ. ಆ ಮಸಾಲೆ ಏನೈತಿ ಮತ್ತ ಒಗ್ಗರಣೆ ಐತಿ ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ವೈಟ್ ವೈಟ್ ಹೋಗಿ ಪೂರ್ತಿ ಮಸಾಲೆ ಬರ್ಬೇಕ್ರಿ. ಮ್ಯಾಗ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರಿ. ಈಗ ಮಿಕ್ಸ್ ಮಾಡ್ಕೊಂಡ್ರಿ ಚೆನ್ನಾಗಿ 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 ತಿರುಗ್ಬೇಕ್ರಿ. ಅದನ್ನ ಚೆನ್ನಾಗಿ ತಿರುವಿ ಮಿಕ್ಸ್ ಮಾಡ್ಕೊಂಡು ಸ್ನೇಹಿತರೆ. ಮಿಕ್ಸ್ ಮಾಡ್ಕೊಂಡ್ ಬಳಿಕ ನಾನು ನಿಮ್ಗೆ ತೋರಿಸ್ತೀನಿ ರೀ. ಈಗ ಸ್ನೇಹಿತರೆ ನೋಡ್ರಿ, ಈಗ ಚೆನ್ನಾಗಿ ಪೂರ್ತಿ ಮಿಕ್ಸ್ ಮಾಡ್ಕೊಂಡಿರಿ. ಈಗ ಸ್ವಲ್ಪ ಉಪ್ಪು ಹಾಕೊಂಡ್ರಿ. ಉಪ್ಪು ಏನೈತಿ ಬಾಯಿಗೆ ಹಚ್ಕೊಂಡು ನೋಡ್ಕೋಬೇಕ್ರಿ. ಸ್ವಲ್ಪ ಕಡಿಮೆ ಅನ್ಸ್ತಂದ್ರ ಮತ್ತೊಮ್ಮೆ ಬೇಕಾದ್ರೆ ಉಪ್ಪು ಹಾಕೋಬಹುದು, ಇಲ್ಲಂದ್ರ ಬರೋಬ್ಬರಿ ಇತ್ತಂದ್ರ ಹಾಕೊಳಕ್ ಹೋಗ್ಬೇಡ್ರಿ. ನಮಗ್ ಒಂದ್ ಸ್ವಲ್ಪ ಕಡಿಮೆ ಅನ್ಸಿದಕ್ಕೆ ಹಾಕೊಂಡಿರಿ. ಮಸಾಲೆ ಕೂಡ ನಮಗ್ ಒಂದ್ ಸ್ವಲ್ಪ ಯಾಕೋ ಕಡಿಮೆ ಅನ್ಸೈತಿ, ಅದು ಕೂಡ ಹಾಕೊಂಡಿರಿ. ನೀವು ಮಾಡೋ ಮುಂದೆ ನೋಡ್ಕೋರಿ. ಮಸಾಲೆ ಉಪ್ಪು ಬರೋಬ್ಬರಿ ಇತ್ತಂದ್ರ ಹಾಕೊಳಕ್ ಹೋಗ್ಬೇಡ್ರಿ. ನಮಗ್ ಒಂದ್ ಸ್ವಲ್ಪ ಕಡಿಮೆ ಇದ್ದಿದ್ದಕ್ಕೆ ಮತ್ತೆ ಎರಡನೇ ಸಲ ಹಾಕೊಂಡಿರಿ. ಈಗ ಮತ್ತೆ ಮಿಕ್ಸ್ ಮಾಡ್ಕೊಂಡ್ರಿ. ಚೆನ್ನಾಗಿ ಚಮಚೆಯಿಂದ ತಿರುವಾಡಿ ಮಿಕ್ಸ್ ಮಾಡ್ಕೊಂಡು ಸ್ನೇಹಿತರೆ. ಸ್ನೇಹಿತರೆ, ಈಗ ನೋಡ್ರಿ, ಆ ಉಳಿದ ಮಸಾಲೆ ಏನೈತಿಲ್ಲ, ಉಳಿದ ಮಸಾಲೆ ಏನೈತಿ ಅದನ್ನ ತೆಗೆದಿಡ್ತೀವ್ರಿ. ನಮಗ್ ಯಾವಾಗ ಬೇಕಾಗ puliyogare ಮಾಡ್ಕೊಳಕ್ ಬರ್ತದ. ಈಗ ನೋಡ್ರಿ, ಈಗ puliyogare ತಯಾರಾಗೈತ್ರಿ. ಈಗ ಸಂಪೂರ್ಣವಾಗಿ ಫ್ರೈ ಆಗಿ ಮಸ್ತಾಗಿ ತಯಾರಾಗೈತಿ. ಈಗ ಹೋಗ್ಬೇಡ್ತಾರ್ರಿ ಒಂದಿಟ. ಈಗ ಏನೈತಿ ಒಂದ್ ಪ್ಲೇಟಿಗೆ ಸರ್ವ್ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಈಗ ನೋಡ್ರಿ puliyogare ಏನೈತಿ ಸರ್ವ್ ಮಾಡೋಣ್ರಿ. ಈಗ ವಾವ್ ನೋಡ್ರಿ ಯಾವ ರೀತಿ ಕಾಣಿಸ್ತಾ ಇದೆ ನೋಡ್ರಿ, ಸೂಪರ್ ಆಗೈತಿ. puliyogare ವಾಸನೆ ಘಮ ಘಮ ಬರಾಕತ್ತೈತಿ ನೋಡ್ರಿ. ಎಷ್ಟ್ ಚಂದ ಆಗೈತಿ ನೋಡ್ರಲ್ಲ, ನೈಸ್ ಸೂಪರ್ ಆಗೈತಿ. ನೀವು ಇದೇ ರೀತಿ ಯಾವ ರೀತಿ ನಾವು ಮಸಾಲಾ ಪೌಡರ್ ಮಾಡ್ಕೊಂಡಿರಲ್ಲ puliyogare ಮಸಾಲ, ಅದೇ ರೀತಿ ಮಸಾಲಾ ಪೌಡರ್ ಮಾಡ್ಕೊಂಡು ನೀವು ತೆಗೆದಿಟ್ಕೋಬಹುದು. ವಿಡಿಯೋ ಪೂರ್ತಿ ನೋಡ್ರಿ ಅನ್ಕೋತೇನೆ ನಾನು. ಮಸಾಲಾ ಪೌಡರ್ ಯಾವ ರೀತಿ ಮಾಡ್ಕೊಂಡಿರ್ತ ಆ ರೀತಿ ಮಸಾಲಾ ಪೌಡರ್ ಮಾಡ್ಕೊಂಡು ಈ ರೀತಿ puliyogare ತಯಾರು ಮಾಡ್ಕೊಂಡು ಸ್ನೇಹಿತರೆ. ಇದು ನೀವು ಯಾವಾಗ ಬೇಕಾದ ಕೂಡ ಮಾಡ್ಕೋಬಹುದ್ರಿ. ಅನ್ನ ಉಳಿದಿತ್ತಂದ್ರೆ ತಕೋರಿ, ಅನ್ನ ಉಳಿತ ಪಡ ಪಡ ಮಸಾಲೆ ಹಾಕಿ ಈ ರೀತಿ ನೀವು puliyogare ಮಾಡ್ಕೋಬೋದು ಸ್ನೇಹಿತರೆ. ಈ ರೀತಿ puliyogare ಮಾಡೋದ್ರಿಂದ ಮನೆಯಲ್ಲಿ ಯಜಮಾನರಿಗೆ, ಮಕ್ಕಳಿಗೆ ಎಲ್ಲರಿಗೂ ತುಂಬಾ ಇಷ್ಟ ಆಕತ್ತಿದು ನೋಡ್ರಿ. ನೈಸ್ ಸೂಪರ್ ಆಗೈತಿ. ವಾವ್ ನೋಡ್ರಿ ಎಷ್ಟ್ ಚಂದ ಆಗೈತ್ರಲ್ಲ ಸ್ನೇಹಿತರೆ. ಇದು puliyogare ಏನೈತಿ, ಹುಣ್ಸೆ ಹುಳಿ ಏನೈತಿ, ಅದ್ ಮಾಡೋ ಮುಂದೆ ಹಾಕೋಬೇಕ್ರಿ. ಅದನ್ನ ಮಾಡೋ ಮುಂದೆ ತಯಾರು ಮಾಡ್ಕೊಂಡು ಹಾಕೋಬೇಕು. ವಾವ್ ಸೂಪರ್ ಆಗೈತಿ ನೋಡಿ ಸ್ನೇಹಿತರೆ. ನೀವು ಇದೇ ರೀತಿ ಮನೆಯಲ್ಲಿ ತಯಾರು ಮಾಡ್ಕೋರಿ. ಮನೆಯಲ್ಲಿ ತಯಾರು ಮಾಡ್ಕೊಂಡು ಇದೇ ರೀತಿ ನೀವು ಇದ್ ಮಾಡ್ಕೊಡಿ ಸ್ನೇಹಿತರೆ. ಎಷ್ಟ್ ಸೂಪರ್ ಆಗೈತಿ ನೋಡ್ರಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಮತ್ತ ವಿಡಿಯೋ ಐತಿ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಮತ್ತೆ ಬರ್ತೀನಂತ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.